ಅಷ್ಟ ಮದಗಳನ್ನು ಕೂಡ ಹೊಂದಿರುವಂತಹ ಮಹಿಷಾಸುರ ಮೇರು ಪರ್ವತದೊಳಗ ತಪಸ್ಸನ್ನು ಕೂಡ ಮಾಡಕತ್ತಾನ. ತಪಸ್ಸು ಅನ್ನುವಂತಕ್ಕಂಥದ್ದು ಬಹಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು, ಮಡಿ ಹುಡಿಯಿಂದ ಮಾಡ್ತಕ್ಕಂಥದ್ದು. ಯಾವ ರೀತಿ ತಪಸ್ಸು ಮಾಡದ ಅಂತ ತಿಳ್ಕೊಂಡು ಕೇಳಿದರೆ, ಒಂದು ದಿನ ಮಾಡಲಿಲ್ಲ, 2 ದಿವಸ ಮಾಡಲಿಲ್ಲ, 5 ದಿವಸ ಮಾಡಲಿಲ್ಲ, 11 ದಿವಸ ಮಾಡಲಿಲ್ಲ. ಮಹಿಷಾಸುರ ಎಷ್ಟು ವರ್ಷ ಮಾಡಿದ ಅಂತ ತಿಳ್ಕೊಂಡು ಕೇಳಿದ್ರೆ ಕೇವಲ 14 ವರ್ಷಗಳ ಪರ್ಯಂತರವಾಗಿ ತಪಸ್ಸು ಮಾಡ್ದ. ಯಾಕೆ ಮಾಡ್ದ? ಬೇಕಲ್ಲ ಕಾರಣ. ಆತ ತಪಸ್ಸನ್ನು ಯಾತಕ್ಕ ಆಗಿ ಮಾಡಿದ ಅಂತ ತಿಳ್ಕೊಂಡು ಕೇಳಿದ್ರೆ ಅವನಿಗೆ ಒಂದು ವರ ಬೇಕಿತ್ತಂತ. ಯಾವ ವರ ಅಂತ ತಿಳ್ಕೊಂಡು ಕೇಳಿದ್ರೆ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಕತ್ತಾನ, ಎಲ್ಲ ಇದೆ ಆತನ ಹತ್ತಿರ, ಆದರೆ ಇನ್ನೊಂದು ವರ ಬೇಕಲ್ಲ. ಅದಕ್ಕ ಓ ಬ್ರಹ್ಮದೇವ, ಬ್ರಹ್ಮದೇವ, ಬ್ರಹ್ಮದೇವಾಯ ನಮಃ, ಬ್ರಹ್ಮದೇವಾಯ ನಮಃ, ಬ್ರಹ್ಮದೇವಾಯ ನಮಃ ಅಂತ ತಿಳ್ಕೊಂಡು ಆ ಬ್ರಹ್ಮನನ್ನ ಕೂಡ ಕುರಿತು ತಪಸ್ಸು ಮಾಡಕತ್ತಾನ. ಆ ಶಬ್ದವನ್ನು ಎಲ್ಲ ದಿಕ್ಕುಗಳಿಗೆ ಕೇಳಿಸ್ತದ ಆತನ ಶಬ್ದ, ಬ್ರಹ್ಮದೇವಾಯ ನಮಃ ಅನ್ನುವಂತಕ್ಕಂಥದ್ದು. ಅಲ್ಲಿರುವಂತಹ ಎಲ್ಲ ದೇವಾನುದೇವತೆಗಳಿಗೆ ಅವರಿಗೆ ಕೇಳಿಸ್ತು. ಇನ್ನೇನು ಮಹಿಷಾಸುರ ಆ ಬ್ರಹ್ಮನನ್ನ ಕುರಿತು ತಪಸ್ಸನ್ನು ಮಾಡಕತ್ತಾನ, ಎಲ್ಲ ದೇವಾನುದೇವತೆಗಳು ಎಲ್ಲರೂ ಕೂಡಿಕೊಂಡು ಹೋಗೋಣ ನಡ್ರಿ, ಆತನ ಒಂದು ತಪಸ್ಸಿಗೆ ಭಂಗವನ್ನು ಕೂಡ ಮಾಡೋಣ ನಡ್ರಿ ಅಂತ ತಿಳ್ಕೊಂಡು ವಿಚಾರ ಮಾಡಾಕತ್ರು. ಯಾರು? ಇಂದ್ರ, ಜಿ ಎಲ್ಲ ಮೊದಲಾದ ಚಂದ್ರ ದೇವತೆಗಳು. ಆತನ ಒಂದು ತಪಸ್ಸು ಫಲ, ತಪಸ್ಸಿಗೆ ಮೆಚ್ಚಿ ಫಲ ಸಿಕ್ತಂದ್ರ ನಮ್ಮ ಒಳಗ ಕೈ ಒಳಗೆ ಇರುವಂತಹ ಅಧಿಕಾರವನ್ನು, ನಮ್ಮ ಇರುವಂತಹ ಸಿಂಹಾಸನವನ್ನು ಕಸಿದುಕೊಳ್ತಾನ ಮಹಿಷಾಸುರ. ಇನ್ನೇನು ಮಾಡೋದು, ಇನ್ನೇನು ಮಾಡೋದು ಅಂತ ತಿಳ್ಕೊಂಡು ವಿಚಾರವನ್ನು ಕೂಡ ದೇವತೆಗಳು ಮಾಡಿದ್ರು. ನಡ್ರಿಪ್ಪ, ಅಲ್ಲಿ ಒಬ್ಬ ವಾಯುದೇವ ಅದಾನ, ಆ ವಾಯುದೇವನ ಹತ್ರ ಹೋಗಿ ನಮ್ಮ ಎಲ್ಲ ಕಷ್ಟಗಳನ್ನು ಹಿಂಗೆ ಹೇಳೋಣ ಅಂತ ತಿಳ್ಕೊಂಡು ನಡ್ರಿ ಅಂತ ತಿಳ್ಕೊಂಡು ಹೊರಟು. ವಾಯುದೇವ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಕತ್ತಾನ, ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಕತ್ತಾನ, ನಮ್ಮ ಕೈಯಲ್ಲಿ ಇರುವಂತಹ ಅಧಿಕಾರಗಳನ್ನು ಕಸಿದುಕೊಳ್ಳುತ್ತಾನ, ಇದಕ್ಕೆ ಏನಾದ್ರೂ ಮಾಡಿ. ವಾಯು ಅಂತಂದ್ರೆ ಏನು? ಗಾಳಿ.
ಆ ಭಂಗ ಆಗುವಂತಹ ಕೆಲಸ ನೀನು ಆ ಬ್ರಹ್ಮನ ಹತ್ರ ಹೋಗಿ ಮಾಡು ಅಂತ ಹೇಳಿದ್ರು. ಯಾಕಾಗ್ಲಿ ಅಂತ ತಿಳ್ಕೊಂಡು ದೇವತೆಗಳು ಮಾತು ಯಾರೂ ಮೀರಂಗಿಲ್ರಿ. ಇನ್ನು ದೈತ್ಯರ ಮಾತು ಮೀರ್ತಾರ, ದೇವತೆಗಳ ಮಾತು ಯಾರೂ ಮೀರಂಗಿಲ್ಲ. ಯಾಕಾಗ್ಲಿ ಅಂತ ತಿಳ್ಕೊಂಡು ವಾಯುದೇವ ಹೊರಡದ ಆ ಮೇರು ಪರ್ವತದೊಳಗ ಹೋದ. ಹೋಗಿ ಏನು ಬಿರುಗಾಳಿ, ಭಯಂಕರ ಬಿರುಗಾಳಿಯನ್ನು ಕೂಡ ಬಿಟ್ಟ. ಅಗಮ್ಯ ಅಗೋಚರ ಅಮೋಘವಾಗಿರ್ತಕ್ಕಂತಹ ಗಾಳಿಯನ್ನು ಬಿಟ್ಟ. ಬಿರುಗಾಳಿಯನ್ನು ಕೂಡ ಬಿಟ್ಟರೂ ಕೂಡ ಆತನ ತಪಸ್ಸು ನಿಂದ್ರಲಿಲ್ಲ. ಬ್ರಹ್ಮದೇವಾಯ ನಮಃ, ಬ್ರಹ್ಮದೇವಾಯ ನಮಃ ಅಂತ ತಿಳ್ಕೊಂಡು ಮತ್ತೆ ಪ್ರಾರಂಭ ಮಾಡ್ದ. ಆತನಿಗೆ ಗೊತ್ತಾಯಿತು, ಮಹಿಷಾಸುರನಿಗೆ ಗೊತ್ತಾಯಿತು, ಯಾರೋ ನನ್ನ ತಪಸ್ಸಿಗೆ ಯಾರೋ ಅಡ್ಡ ಆಗ್ಯಾರ, ನನ್ನ ತಪಸ್ಸಿಗೆ ಭಂಗ ಮಾಡಕ ಬಂದಾರ, ಅದಕ್ಕ ವಾಯುದೇವ ಬಂದು ನನಗೆ ಹಿಂಗ ಮಾಡಕತ್ತಾನ. ಆದ್ರೂ ಕೂಡ ದಷ್ಟ ಪುಷ್ಟನಾಗಿದ್ದ ಮಹಿಷಾಸುರ ಏನೂ ಆಗ್ಲಿಲ್ಲ. ಎಂಥ ಗಾಳಿ ಬಿಟ್ರೆ ಅವನಿಗೇನಾಗಬೇಕು? ಆ ಗಾಳಿನೇ ತಗೊಂಡು ಹೋಗುವಂತಹ ಶಕ್ತಿ ಅಂತಾತ. ಹೀಗೆ ವಾಯುದೇವನ ಕೂಡ ಮರಳಿ ವಾಪಸ್ ಬಂದ. ಯಾರ ಹತ್ತಿರ ಬಂದ ಅಂತ ತಿಳ್ಕೊಂಡು ಕೇಳಿದ್ರೆ ದೇವತೆಗಳು ಹೇಳಿದ್ರು, ಇದು ನನ್ನಿಂದ ಆಗೋದಿಲ್ಲ, ಇದು ಕೆಲಸ ನಾ ಎಲ್ಲ ರೀತಿಯಾಗಿ ನಾನಾ ಪ್ರಕಾರವಾಗಿರ್ತಕ್ಕಂತಹ ಗಾಳಿಯನ್ನು ಬಿಟ್ಟೆ, ಅವನು ತಪಸ್ಸು ಕೂಡ ಭಂಗ ಆಗ್ಲಿಲ್ಲ, ಅವನಿಗೆ ಏನೂ ಆಗ್ಲಿಲ್ಲ, ಇದು ನನ್ನಿಂದ ಕೈಯಲ್ಲೇ ಸಾಧ್ಯ ಆಗೋದಿಲ್ಲ. ಅಲ್ಲಿ ಅಗ್ನಿದೇವಾದಾನ, ಅಗ್ನಿದೇವನ ಹತ್ರ ಹೋಗೋಣ ನಡ್ರಿ ಅಂತ ತಿಳ್ಕೊಂಡು ಹೋದರು. ಅಗ್ನಿದೇವ ಹಿಂಗ ಆ ಬ್ರಹ್ಮನನ್ನು ಕುರಿತು ಆ ಮಹಿಷಾಸುರ, ಮರ್ದನನಾಗಿರ್ತಕ್ಕಂಥ ಮಹಿಷಾಸುರ ತಪಸ್ಸು ಮಾಡಕತ್ತಾನ, ನಮ್ಮಲ್ಲಿ ಇರುವಂತಹ ಎಲ್ಲ ಕಾರೋಭಾರಗಳನ್ನು ಕೂಡ ಕಸಿದುಕೊಳ್ತಾನ. ಇನ್ನೇನು ಮತ್ತು ನೀನಾದರೂ ಕೂಡ ಹೋಗಿ ಈ ಎಲ್ಲ ಒಂದು ತಪಸ್ಸನ್ನು ಕೂಡ ಭಂಗ ಮಾಡಂತ ತಿಳ್ಕೊಂಡು ನಿಂದ್ರಸಂತ ತಿಳ್ಕೊಂಡು ಹೇಳಿದ್ರು. ಆ ಅಗ್ನಿದೇವನು ಹೋದ್. ಅಗ್ನಿದೇವ ಹೋಗಿ, ಅಗ್ನಿ ಅಂತಂದ್ರೆ ಏನು? ಬೆಂಕಿ. ಆತನ ಸುತ್ತ ಮೇರು ಪರ್ವತದೊಳಗ ಹೋಗಿ ಆ ಮಹಿಷಾಸುರನ ಸುತ್ತಲೂ ಕೂಡ ಮುತ್ತಿಗೆ ಹಾಕಿತು ಅಗ್ನಿದೇವ. ಬೆಂಕಿ ಹಾಕಿದ್ರೂ ಕೂಡ ಅವನಿಗೆ ಏನೂ ಆಗಲಿಲ್ಲ. ಅವಾಗಾದ್ರೂ ಬಿಡಬೇಕಿಲ್ಲ. ನಾವು ನೀವು ಸಾಮಾನ್ಯವಾಗಿ ಅಲ್ಲಿ ಬೆಂಕಿ ಇದ ಅಂತಂದ್ರೆ ಸೆಕಿ ಬಡಿದ್ರೆ ದೂರೇ ದೂರೇ ಇರ್ತೀವಿ. ಆದ್ರೆ ಅವನು ಸುತ್ತಲೂ ಕೂಡ ಬೆಂಕಿ ಅದ. ಮತ್ತ ಬ್ರಹ್ಮದೇವಾಯ ನಮಃ, ಅವನ ಹತ್ರ ತಾಕತ್ ಎಷ್ಟಿರ್ಬೇಕಂತ.
ಆ ಅಗ್ನಿದೇವನು ಕೂಡ ಎಷ್ಟೇ ಬೆಂಕಿಗಳನ್ನು ಕೂಡ ಉಫ್ ಅಂತ ತಿಳ್ಕೊಂಡು ಊದಿದ್ರೂ ಕೂಡ ಅವನಿಗೆ ಏನೂ ಆಗಲಿಲ್ಲ. ಬೆಂಕಿಯ ಜ್ವಾಲೆ ಜ್ವಾಲೆ ಕಣಗಳನ್ನು ಕೂಡ ಅವನಿಗೆ ಊದಿದ್ರು ನಿಂದ್ರಿಸಬೇಕು, ದೇವತೆಗಳ ಮಾತ ಮೀರಬಾರದು ಅಂತ ತಿಳ್ಕೊಂಡು ಹೇಳಿದ್ರು ಕೂಡ ಆ ತಪಸ್ಸು ನಿಂದಿರಲಿಲ್ಲ. ಮತ್ತೆ ನೇರವಾಗಿ ಆ ಅಗ್ನಿದೇವ ದೇವತೆಗಳಿಗೆ ಬಂದ, ಇದು ನನ್ನಿಂದ ಕೈಲಿ ಆಗುವುದಿಲ್ಲ ಅಂತ ತಿಳ್ಕೊಂಡು ನೇರವಾಗಿ ಮತ್ತೆ ಎಲ್ಲಿಗೆ ಬಂದರು ಅಂತ ತಿಳ್ಕೊಂಡು ಕೇಳಿದ್ರೆ ವರುಣ ದೇವನ ಹತ್ರ ಬಂದರು. ಅದೇ ಹಿಂದೆ ಹೇಳಿದ ಕಥೆಯನ್ನು ಹೇಳಿದ್ರು. ಕಿಂಗ ಆ ಬ್ರಹ್ಮದೇವನ ಕುರಿತು ಮಹಿಷಾಸುರ ಮೇರು ಪರ್ವತದೊಳಗ ನಮ್ಮೆಲ್ಲರಾದ ಒಂದು ಆಸ್ತಿ ಸಿಂಹಾಸನವನ್ನು ಅಧಿಕಾರವನ್ನು ಕೂಡ ಕಸಿದುಕೊಳ್ಳಾಕ ಒಂದು ವರವನ್ನು ಪಡೆದುಕೊಳ್ಳಕತ್ತಾನ, ಮತ್ತು ನೀನಾದರೂ ಕೂಡ ಹೋಗಿ ಅದ ಒಂದು ತಪಸ್ಸು ನಿಂದ್ರಿಸ್ರಪ್ಪ ಅಂತ ತಿಳ್ಕೊಂಡು ದೇವಾನುದೇವತೆಗಳು ಕೈ ಮುಗಿದುಕೊಂಡು ಬೇಡ್ತಾ ಇದ್ರಂತೆ. ಅವಾಗ ಆ ವರುಣ ದೇವನು ಕೂಡ ಹೋದ. ವರುಣ ಅಂತಂದ್ರೆ ಏನು? ಮಳೆ, ಗುಡುಗು, ಮಿಂಚು. ಹೋದ ನೇರ ಪರ್ವತ ಹೋಗಿ ಭಯಂಕರವಾಗಿರ್ತಕ್ಕಂತಹ ವರುಣಾವತಾರ ತಾಳಿ ಮಳೆಯನ್ನು ತರಿಸಲಿಕ್ಕೆ ಪ್ರಾರಂಭ ಮಾಡ್ದ. ಮಳೆ ಬಂದ್ರೂ ಅವನು ತಪಸ್ಸು ನಿಂದಿರಲಿಲ್ಲ. ನೋಡ್ರಿ, ವಿಶೇಷವಾಗಿ ಎಂತಹ ಶಕ್ತಿಯುತನಾಗಿರಬಾರ್ದು ಆತ. ಭಯಂಕರವಾಗಿರ್ತಕ್ಕಂತಹ ಮಳೆಯನ್ನು ಸುರಿಸಿದಾಗೂ ಕೂಡ ಅವನ ತಪಸ್ಸು ನಿಂದಿರಲಿಲ್ಲ. ಗುಡುಗು ಮಿಂಚು ಎಲ್ಲ ಮೂರು ರೀತಿಯ ಪ್ರಕಾರವಾಗಿ ಮಾಡಿದ್ರೂ ಕೂಡ ಆತನ ಒಂದು ಸುಮಾರು 14-16 ವರ್ಷ ಆದರೂ ಕೂಡ ಆ ತಪಸ್ಸು ನಿಂದಿರಲಿಲ್ಲ. ಇನ್ನೇನು ಮಾಡೋದು ಅಂತ ತಿಳ್ಕೊಂಡು ಎಲ್ಲ ದೇವಾನುದೇವತೆಗಳು ಕೂಡ ಏನು ಮಾಡೋದು, ತಾಯಿಯ ಸ್ಮರಣೆ ಮಾಡಕತ್ರು. ಯಾವ ರೀತಿ ಅಂತ ತಿಳ್ಕೊಂಡು ಕೇಳಿದ್ರೆ, ತಾಯಿ ಇಂತಹ ಪರಿಸ್ಥಿತಿ ಬಂದಿದೆ, ಇನ್ನೇನು ಮಾಡೋದು ತಾಯಿ, ದುಃಖದ ಒಂದು ದುಃಖದಲ್ಲಿ ಆ ತಾಯಿಯ ಪ್ರಾರ್ಥನೆ ಮಾಡಿದ್ರು. ಇಷ್ಟಾದರೂ ಕೂಡ ಅವನ ಒಂದು ತಪಸ್ಸು ನಿಂದಿರಲಿಲ್ಲ. ಇಷ್ಟ ಆದರೂ ಕೂಡ ತಪಸ್ಸು ನಿಂದಿರಲಿಲ್ಲ. ಕೊನೆ ಪಕ್ಷಕ್ಕ ಒಂದು ಕಾಲಿನ ಮ್ಯಾಲೆ ನಿಂತು ತಪಸ್ಸು ಮಾಡಕತ್ತ. ಇಷ್ಟಾದರೂ ಕೂಡ ಬ್ರಹ್ಮದೇವ ಬರಲಿಲ್ಲ. ಈಗಲೂ ಬರಲಾಗಿನ ಬ್ರಹ್ಮದೇವ ಒಂದು ಕಾಲ ಮ್ಯಾಲೆ ನಿಂತಿ ತಪಸ್ಸು ಮಾಡಿದ್ರ ಬರ್ತಾನ ಅಂತ ತಿಳ್ಕೊಂಡು ಒಂದು ಕಾಲ ಮೇಲೆ 18, 19, 21 ವರ್ಷಗಳ ಪರ್ಯಂತರವಾಗಿ ತಪಸ್ಸು ಮಾಡಿದ. ಆದರೂ ಕೂಡ ಬ್ರಹ್ಮದೇವ ಬರಲಿಲ್ಲ.
ಅವಾಗ ಸಾವಿರಾರು ವರ್ಷಗಳ ಪರ್ಯಂತರವಾಗಿ ತಪಸ್ಸು ಆತು. ಅವಾಗ ಬ್ರಹ್ಮದೇವ ಪ್ರತ್ಯಕ್ಷನಾದ ಆ ಮಹಿಷಾಸುರನಿಗೆ. ಮಹಿಷಾಸುರ, ಏನು ಮಾಡಕತ್ತೀಪ ನೀನು? ನೋಡಕತ್ತೀನಿ ಹಂಗ ನಾ ಮ್ಯಾಗ ನಿಂತ್ಕೊಂಡು ಏನು ಮಾಡಕತ್ತಿ? ನೇರು ಪರ್ವತದೊಳಗೆ ಕುತ್ಕೊಂಡು. ಅಲ್ಲ, ಎಲ್ಲರೂ ಬಂದು ಹೋದ್ರು, ತಪಸ್ಸು ನಿಂದ್ರಿಸಲಾಗಿದ್ದಿ. ಹಾ, ಮತ್ತ ಸುಮಾರು ವರ್ಷಗಳ ಪರ್ಯಂತರವಾಗಿ ಕೇವಲ ಒಂದು ಕಾಲ ಮ್ಯಾಲ ನಿಂತುಕೊಂಡು ಸಾವಿರಾರು ವರ್ಷಗಳ ಪರ್ಯಂತರವಾಗಿ ನೀನು ತಪಸ್ಸು ಮಾಡಕತ್ತಿ, ಇದರ ಉದ್ದೇಶವೇನು ಅಂತ ತಿಳ್ಕೊಂಡು ಪ್ರಶ್ನೆಯನ್ನು ಕೂಡ ಮಾಡ್ತಾನೆ ಬ್ರಹ್ಮದೇವನು. ಅವಾಗ ಬ್ರಹ್ಮದೇವ, ನನಗೆ ಬಹಳ ಖುಷಿ ಸಾರ್ಥಕ ಆತ್ ಬಿಡು, ಬಹಳ ಆನಂದ ಭರಿತನಾಗಿತ್ತು, ಬಹಳ ಖುಷಿ ಆಯ್ತು ನನಗೆ. ಕೊನೆ ಪಕ್ಷಕ್ಕೆ ನೀನಾದರೂ ಕೂಡ ಪ್ರತ್ಯಕ್ಷನಾಗಿ ನನ್ನ ಎದುರುಗಂಡು ಬಂದು ನಿಂತಿಯಲ್ಲಪ್ಪ, ನಿನಗೆ ಕೋಟಿ ಕೋಟಿ ನಮಸ್ಕಾರಗಳನ್ನಂತ ತಿಳ್ಕೊಂಡು ಆ ಮಹಿಷಾಸುರ ಆ ಬ್ರಹ್ಮದೇವನನ್ನ ಇಲ್ಲಿ ಸ್ತುತನೆ ಮಾಡ್ತಾನೆ. ಅದಕ್ಕಾಗಿ ಕೇಳು, ನಿನಗೆ ಯಾವ ವರ ಬೇಕು ನಾನು ಕೊಡ್ತೀನಿ. ಅವಾಗ ಮಹಿಷಾಸುರ ಅಂತಾನ, ನಾ ಯಾವುದು ಬೇಕಾದ ಕೇಳಿದ್ರು ಕೊಡ್ತಿ ಬ್ರಹ್ಮದೇವ ವರ. ಹಾ, ಕೊಡ್ತೀನಿ ಕೇಳು. ಮತ್ತೆ ಸುಳ್ಳುಗೇಳಿ ಹೇಳಬೇಡ ಬ್ರಹ್ಮದೇವ, ನಾನು ಕೇಳೋದು ಒಂದೇ, ನನ್ನ ಹತ್ತಿರ ಎಲ್ಲ ಐತಿ, ಆಸ್ತಿ ಐತಿ, ಅಂತಸ್ತು ಐತಿ, ವಸ್ತು ಐತಿ, ಎಲ್ಲ ವೈಡೂರ್ಯ ಆಭರಣಗಳು ಎಲ್ಲ ಅದಾವ, ಆದರೂ ಒಂದು ನನಗೆ ಬೇಕು, ಫಲಿಸಬೇಕು ನೀನು. ಹಾ, ಕೇಳು ಏನಪ್ಪ? ಈ ಜೀವನದೊಳಗ ನನಗ ಸಾವೇ ಅನ್ನೋದು ಬರಬಾರ್ದು. ನನಗ ಈ ಜೀವನದೊಳಗ, ಈ ಒಂದು ಬದುಕಿನೊಳಗ ಸಾವೇ ಅನ್ನೋದು ಬರಬಾರ್ದು ಅಂದಾಗ ಆ ಬ್ರಹ್ಮದೇವ ಏನನ್ನಬೇಕು? <laughs> ನಸು ನಗುತ್ತಾ, ಓ ಮಹಿಷಾಸುರ, ಅಲ್ಲ ಇನ್ನೇನು ಕೇಳ್ತಾನ ಅಂತ ತಿಳ್ಕೊಂಡು ನಾನು ಕೇಳಿದ್ದೆ, ಸಾವೇ ಬರಬಾರ್ದಂತ ಕೇಳಕತ್ತಿಲ್ಲಪ್ಪ, ಇದು ನನ್ನ ಕೈಯಿಂದನೂ ಕೂಡ ಅಲ್ಲ, ಯಾರ ಕೈಯಿಂದಲೂ ಕೂಡ ಅಲ್ಲ. ಅದಕ್ಕ ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನು ಬಿಡದೆ. ಹೀಗಾಗಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಪ್ಪ, ಇದು ಬೇಡ, ಬ್ಯಾರೆ ಏನಾದರೂ ಇದ್ರೆ ಕೇಳ ಅಂತ ತಿಳ್ಕೊಂಡು ಮತ್ತೆ ಪ್ರಶ್ನೆಯನ್ನು ಕೂಡ ಮಾಡಿದ ಬ್ರಹ್ಮದೇವ. ಇಲ್ಲ, ನೀನು ಒಂದು ವರ ಕೊಟ್ರೆ ಅದು ಕೊಡು, ಇಲ್ಲಂದ್ರೆ ಬಿಡು ಅಂತ ತಿಳ್ಕೊಂಡು ಹೇಳ್ದ. ಬಿಟ್ಟು ಹೋಗಾಕ ಬಂದಿಲ್ಲ, ಅದೊಂದು ಬಿಟ್ಟು ಬೇರೆ ಏನಾದರೂ ಕೇಳು, ನಾನು ಕೊಟ್ಟೆ ಹೋಗಾಕ ಬಂದೀನಿ. ಯಾಕಂತ ತಿಳ್ಕೊಂಡು ಕೇಳಿದ್ರೆ, ಸಾವಿರಾರು ವರ್ಷಗಳ ಪರ್ಯಂತರವಾಗಿ ನೀನು ತಪಸ್ಸನ್ನು ಕೂಡ ನನ್ನ ಕುರಿತು ತಪಸ್ಸು ಮಾಡಾಕತ್ತಿ ನೀನು ಮಹಿಷಾಸುರ, ನೀನು ಕೇಳು, ನಾನು ಕೊಟ್ಟೆ ಹೋಗಾಕ ಬಂದೀನಿ.
ಕೊಡಬಾರ್ದು ಅಂತ ತಿಳ್ಕೊಂಡು ಕೇಳಿದ್ರೆ ನಾನು ನೇರು ಪರ್ವತದೊಳಗ ಬರಾಕ ಆಗ್ತಿದ್ದಿಲ್ಲ, ಬರ್ತಿದ್ದಿಲ್ಲ, ಬಂದೀನಿ, ಬೇಡು ಜಲ್ದಿ ಅಂತ ತಿಳ್ಕೊಂಡು ಪ್ರಶ್ನೆಯನ್ನು ಕೂಡ ಮಾಡಿದ. ಅವಾಗ ಮಹಿಷಾಸುರ ಬಹಳ ಶಾಣ ಇದ್ರೆ ಅವ ಯಾವ ರೀತಿ ಅಂತ ತಿಳ್ಕೊಂಡು ಕೇಳಿದ್ರೆ ಅವ ಏನು ಕೇಳನ್ರಿ ಪ್ರಶ್ನೆಗೆ, ನನಗ ಸಾವು ಅನ್ನುವಂತಕ್ಕಂಥದ್ದು ಒಟ್ಟ ಬರಬಾರದು ಅಂತ ಕೇಳ್ಯಾನ. ಇವ ಕೊಡಲ್ಲ ಅಂದನ ಬ್ರಹ್ಮದೇವ. ಸಾವು ಎಲ್ರಿಗೆ ಇರದೆ, ಎಂತಿಂತ ಮಹಾತ್ಮರಿಗೆ ಬಿಟ್ಟಿಲ್ಲ ಸಾವು ಅನ್ನುವಂತಕ್ಕಂಥದ್ದು. ಇದನ್ನು ಬಿಟ್ಟು ಕೇಳಿದ್ರೆ ಎಲ್ಲ ಕೊಡ್ತಾನಲ್ಲ ಅಂತ ತಿಳ್ಕೊಂಡು ಅವ ಬಹಳ ಶಾಣ ಇದ್ದ, ವಿಚಾರ ಇದ್ದ. ಅವಾಗ ವಿಚಾರ ಮಾಡ್ದ ಮಹಿಷಾಸುರ, ಇನ್ನೇನು ಮಾಡೋದು, ಯಾವ ವರ ಬೇಡಬೇಕು, ಎಲ್ಲ ಐತಿ ನನ್ನ ಹತ್ರ. ವಿಚಾರ ಮಾಡ್ದ, ವಿಚಾರ ಮಾಡ್ಕೋಂತ ಹೇಳ್ದ, ಬ್ರಹ್ಮದೇವ ನಾನು ಹೇಳ್ತೀನಿ, ಅದಕ್ಕೆ ನೀವು ಹ್ಞೂ ಅಂತ ಇಲ್ಲ, ಹಾ ಹಾ ಕೊಡ್ತೀನಿ ತತಸ್ತು ಅಂತ ಮಾಡ್ತೀನಿ, ಬೇಡ ಅಂತಂದ. ನನಗ ಕೇವಲ ಏಕಚಿತವಾಗಿ ಒಬ್ಬ ಹೆಣ್ಣು ಮಗಳಿಂದ ಮಾತ್ರ ಸಾವು ಬರಬೇಕು ತತಸ್ತು ಅಂತ ತಿಳ್ಕೊಂಡು ಬ್ರಹ್ಮದೇವ ತತಸ್ತು ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ದ. ನಿನಗೆ ಶುಭವಾಗಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ದ. ಹೀಗೆ ಆಶೀರ್ವಾದವನ್ನು ಕೂಡ ಮಾಡ್ದ. ಅವನಿಗೇನು ಗೊತ್ತು, ಒಬ್ಬ ಹೆಣ್ಮಗಳು ನನಗೇನು ಮಾಡ್ತಾಳ, ಅವೇನ ಗಂಡಸ ಮಗ ಏನು, ಒಬ್ಬ ಹೆಣ್ಣು ಮಗಳು ಕೇವಲ ಒಬ್ಬಕ್ಕಿ ನನಗೂಡ ಯುದ್ಧನೂ ಕೂಡ ಆಡೋದು ಆಗಲ್ಲ, ನನ್ನ ಕೂಡ ಜಗಳನೂ ಕೂಡ ಆಡೋದು ಆಗಲ್ಲ, ಕೇವಲ ಹೆಣ್ಣು ಮಗಳಿಂದ ಸಾವು ನನಗೆ ಒಟ್ಟ ಬರ್ಲ ತಗೋ ಅಂತ ತಿಳ್ಕೊಂಡು ಅದಕ್ಕೆ ಹೆಣ್ಣು ಮಗಳಿಂದ ಮಾತ್ರ ಬರಬೇಕಂತ ತಿಳ್ಕೊಂಡು ಕೇಳ್ದ. ಆದ್ರೆ ಬ್ರಹ್ಮದೇವನಿಗೆ ಗೊತ್ತು ಇವನಿಗೆ ಹೆಣ್ಣು ಮಗಳಿಂದ ಮರಣ ಅನ್ನುವಂತಕ್ಕಂಥದ್ದು ಬಂದೇ ಬರ್ತದ ಅನ್ನುವಂತಕ್ಕಂಥ ಮಾತನ್ನು ಇಲ್ಲಿ ಆದಿಶಕ್ತಿ ಮುಖಾಂತರವಾಗಿ ಪ್ರಮಾಣವನ್ನು ಕೂಡ ಮಾಡುತ್ತಾ ಇಂತಹ ವಿಚಾರವನ್ನು ಕೂಡ ಮಾಡಿ ಎಲ್ಲ ತಟಸ್ಥವನ್ನು ಕೂಡ ಮಾಡಿ ಎಲ್ಲ ದೇವಾನುದೇವತೆಗಳು ಕೂಡ ಕೈಯಲ್ಲಿ ಇರುವಂತಹ ಎಲ್ಲ ಅಧಿಕಾರಗಳನ್ನು ಕೂಡ ಕಸಿದುಕೊಂಡು ತನ್ನ ಅರಮನೆಗೆ ಹೋಗಿ ಕೂಡ್ತಾನ ಮಹಿಷಾಸುರ. ಇಲ್ಲಿ ಎಲ್ಲರೂ ಕೂಡ ದೇವಾನುದೇವತೆಗಳು ನೇರವಾಗಿ ಎಲ್ಲಿಗೆ ಬರ್ತಾರ ಅಂತ ತಿಳ್ಕೊಂಡು ಕೇಳಿದರೆ ಮತ್ತೆ ಸುದ್ದಿ ಮುಟ್ಟಿಸ್ಬೇಕಲ್ಲ. ಸೀದ ನೇರವಾಗಿ ಹಿಂದೆ ನಡೆದಿರುವಂತಹ ಘಟನೆಗಳನ್ನು, ಹಿಂದೆ ನಡೆದಿರುವಂತಹ ಸಂಘಟನೆಗಳನ್ನು ಆ ಬ್ರಹ್ಮನ ಹತ್ರ ಬಂದು ಹೇಳ್ತಾರೆ. ಬ್ರಹ್ಮ ಏನು ಮಾಡಬೇಕು, ಅವನೇ ವರ ಕೊಟ್ಟು ಬಂದಾನೆ, ಏನು ವಾಪಸ್ ಹೋಗಿ ಇರ್ಸ್ಕೊಂಡ್ಬಿಡಬೇಕೇನ್ರಿ? ಆಗೋದಿಲ್ಲ, ಇದು ನನ್ನ ಕೈಯಿಂದ ಸಾಧ್ಯ ಆಗೋದಿಲ್ಲ. ಅಲ್ಲಿ ಶಿವ ಅದಾನ, ತ್ರಿಮೂರ್ತಿ ತ್ರಿಶೂಲಧಾರಿ ಶಿವ ಅದಾನ, ರುದ್ರ ಅದಾನ, ಆ ರುದ್ರನ ಹತ್ರ ಹೋಗೋಣ ನಡ್ರಿ ಅಂತ ತಿಳ್ಕೊಂಡು ಅಲ್ಲಿ ಹೋದ್ರು. ಶಿವನಿಗೆ ಹೇಳಿದರು, ಓ ಮಹೇಶ್ವರನೇ, ಸದಾಶಿವನೇ ಆ ಬ್ರಹ್ಮದೇವ ವರ ಕೊಟ್ಟಾರ ಅಂತ ಎಲ್ಲ ಅವನಿಗೂ ಕೂಡ ಗೊತ್ತು. ಅಧಿಕಾರದ ಒಂದು ಕಸೊಯ್ದುಕೊಂಡಾನ ಮಹಿಷಾಸುರ. ನಾವು ಇನ್ನೇನು ಮಾಡೋದು, ಇನ್ನೇನು ಮಾಡೋದು, ನಮ್ಮನ್ನು ಬಿಡಲಾರವ ಈಗ, ನಮ್ಮನ್ನು ಕೂಡ ನಮ್ಮ ಎಲ್ಲರ ಒಂದು ಅಧಿಕಾರ ಕಸ್ಕೊಂಡು ನಮಗೆ ಇನ್ನ ಮ್ಯಾಲ ನಮಗ ಜೀವದ ಬೆದರಿಕೆ ಆಗ್ಯದ ಶಿವ ಮಹಾದೇವ, ಇದು ಏನಾದರೂ ಮಾಡಿ ಉಪಾಯ ಮಾಡು, ನನ್ನಿಂದನೂ ಕೂಡ ಸಾಧ್ಯ ಆಗುವುದಿಲ್ಲ, ನನ್ನಿಂದಲೂ ಕೂಡ ಸಾಧ್ಯ ಆಗುವುದಿಲ್ಲ, ಇದು ಏನಾದರೂ ಮಾಡಿ ಅಲ್ಲಿ ವೈಕುಂಠಕ್ಕೆ ಹೋಗ್ರಿ, ಅಲ್ಲಿ ವಿಷ್ಣು ದೇವ ಅದಾನ, ಅಲ್ಲಿ ಎಷ್ಟೋ ಜನ ಸೇರಿ ನಾವು ವೈಕುಂಠಕ್ಕೆ ಹೋಗೋಣ ಅಂತ ತಿಳ್ಕೊಂಡು ವೈಕುಂಠಕ್ಕೆ ಬಂದರು. ಅಲ್ಲಿ ವಿಷ್ಣು ಪರಮಾತ್ಮನ ಹತ್ರ ಬಂದರು. ಎಲ್ಲ ದೇವಾನುದೇವತೆಗಳು ದುಃಖಿಸುತ್ತಾ ವಿಷ್ಣು ಪರಮಾತ್ಮ ನಮ್ಮ ಕೈಯಲ್ಲಿ ಇರುವಂತಹ ಅಧಿಕಾರಗಳನ್ನು ಮಹಿಷಾಸುರ ತೆಗೆದುಕೊಂಡು ಕಸಿದುಕೊಂಡು ತನ್ನ ಅರಮನೆಯಲ್ಲಿ ಹಾಯಾಗಿ ಯೋಗಾನುನಿದ್ರೆ ಒಳಗ ಆರಾಮದ ಮಹಿಷಾಸುರ, ಇನ್ನೇನು ಮಾಡೋದು ಅಂತ ತಿಳ್ಕೊಂಡು ಬಹಳಷ್ಟು ಎಲ್ಲ ನಡೆದ ಘಟನೆಗಳನ್ನು ಬಹಳಷ್ಟು ಹೇಳಿದ್ರು. ದುಃಖಿಸುತ್ತಾ ದುಃಖಿಸುತ್ತಾ ಹೇಳಿದಾಗ ವಿಷ್ಣು ಪರಮಾತ್ಮನಿಗೆ ಬಹಳ ಸಿಟ್ಟು ಬಂತು. ಸಿಟ್ಟಂದ್ರೆ ಭಯಂಕರವಾಗಿರ್ತಕ್ಕಂತಹ ಸಿಟ್ಟು. ಯಾವ ರೀತಿ ಸಿಟ್ಟು ಬಂತು ಅಂತ ತಿಳ್ಕೊಂಡೆ ಕೇಳಿದ್ರ, ಅವನಿಗೆ ಸಿಟ್ಟು ಬಂತು, ಆ ಬ್ರಹ್ಮದೇವನಿಗೂ ಕೂಡ ಸಿಟ್ಟು ಬಂತು. ಯಾಕ? ಎಲ್ಲ ಅಣ್ಣತಮ್ಮಂದರ ಮಕ್ಕಳೇ ಇಲ್ಲ, ಅವನು ನೋಡ ಅವರಿಗೆ ಸಿಟ್ಟು ಬಂತು, ಶಿವನಿಗೆ ಸಿಟ್ಟು ಬಂತು, ಎಲ್ಲ ದೇವಾನು ದೇವತೆಗಳಿಗೆ ಹಾ ಅಂತ ತಿಳ್ಕೊಂಡು ಬಹಳಷ್ಟು ಸಿಟ್ಟು ಬಂತು. ಸಿಟ್ಟಿನಿಂದ ಅಲ್ಲಿ ಒಂದು ಮೂರ್ತಿ ತಯಾರಾಯಿತು. ಸಿಟ್ಟಿನ ಒಂದು ತೇಜಸ್ಸಿನಿಂದ ಒಂದು ರೂಪ ತಾಳ್ತು, ಅದು ಹೆಣ್ಣು ರೂಪ. ಅದು ಯಾರು ಅಂತ ತಿಳ್ಕೊಂಡು ಕೇಳಿದರೆ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪಿಣಿ ಆಗಿರ್ತಕ್ಕಂತಹ ಜಗದಂಬೆ ಮಹಾ ಶ್ರೀ ದೇವಿ ಮಹಾತಾಯಿ ಅನ್ನುವಂತಕ್ಕಂಥದ್ದು ತಿಳ್ಕೊಳ್ಬೇಕು. ಆ ಮೂರ್ತಿಯನ್ನು ಕೂಡ ಹೆಣ್ಣು ಮಗಳಾಗಿ ನಿಂತಳು ತಾಯಿ. ನಿಂತಾಗ ಎಲ್ಲ ದೇವಾನುದೇವತೆಗಳಲ್ಲಿ ಇರುವಂತಹ ಆಯುಧಗಳನ್ನು, ತ್ರಿಶೂಲ, ಖಡ್ಗ, ಢಮರುಗ ಎಲ್ಲ ತೆಗೆದುಕೊಂಡು ಆ ತಾಯಿಯ ಹತ್ತಿರ ಪಾದದ ಮುಂಭಾಗದಲ್ಲಿ ಇಟ್ಟ ಕ್ಷಣವೇ ಅವಾಗ ಬಹಳ ಖುಷಿ ಆಯಿತು ದೇವಾನುದೇವತೆಗಳಿಗೆ. ಓಹೋ, ಇನ್ನೇನು ಬಹಳ ಆನಂದ ಆಯಿತು, ನನ್ನ ತಾಯಿ ಮಕ್ಕಳನ್ನು ಯಾವತ್ತಲೂ ಕೂಡ ಕೈ ಬಿಡೋದಿಲ್ಲ, ರಕ್ಷಣೆಯನ್ನು ಕೂಡ ಮಾಡ್ತಾಳ ತಾಯಿ ನಮಗ, ಇನ್ನೇನು ಅಂಜಬ್ಯಾಡ್ರಿ, ಅಳುಕ ಬ್ಯಾಡ್ರಿ, ಎಲ್ಲ ತಾಯಿ ನೋಡ್ಕೊಂಡು ಹೋಗ್ತಾಳ ಅಂತ ತಿಳ್ಕೊಂಡು ತಾಯಿಯ ಬಗ್ಗೆ ಜಯಘೋಷವನ್ನು ಕೂಡ ಹಾಕ್ತಾ ಇದ್ರು.
ಜಯಘೋಷವನ್ನು ಕೂಡ ಹಾಕ್ತಾ ಇದ್ರು. ಶ್ರೀ ಆದಿಶಕ್ತಿ ಮಹಾತಾಕಿ ಅಂತ ತಿಳ್ಕೊಂಡು ಜಯಘೋಷವನ್ನು ಕೂಡ ಹಾಕುತ್ತಾ ಹಾಕುತ್ತಾ ತಾಯಿ ಹೊರಟಿದ್ಳು. ಅಲ್ಲಿ ಮಹಿಷಾಸುರನು ಅರಮನೆಯಲ್ಲಿ ಇದ್ದ. ಆತನ ಕೆಳಗಡೆ ಇರುವಂತಹ ಚಿಕ್ಷುರ, ಬಿಡಾಲ ಮತ್ತೆ ರಸಿಲೋಮ, ರುದಗ್ರ 4 ಜನ ಮಹಿಷಾಸುರನ ಕೈಯಲ್ಲಿ ಇರುವಂತಹ ಅಂಗರಕ್ಷಕರಾಗಿರ್ತಕ್ಕಂಥವರು ಇವರು ಎಲ್ಲ ಮಂತ್ರಿಗಳಾಗಿರ್ತಕ್ಕಂಥವರು. ಅವನು ರಾಜ ಆದರೆ ಇವರು ಮಂತ್ರಿಗಳು ಎಲ್ಲ. ಮತ್ತು ರಾಜ ಹೇಳ್ದಂಗೆ ಮಂತ್ರಿ ಕೇಳಬೇಕಲ್ರಿ, ಮಂತ್ರಿನೇ ದೊಡ್ಡವ. ಹೀಗಾಗಿ ರಾಜ ಹೇಳ್ದಂಗೆ ಕೇಳಬೇಕಲ್ಲ ಅಂತ ತಿಳ್ಕೊಂಡು ಅಲ್ಲಿ ಚಿಕ್ಷುರ ಮಹಾರಾಜ ಜಯಘೋಷವನ್ನು ಕೂಡ ಹಾಕೋ ಅಂತ ಹೊಂಟಾರ. ಹರ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್, ಜಗಜ್ಜನನಿ ಬಗಳಾಂಬಿಕೆ ಮಾತಾ ಕಿ ಜಯ ಅಂತ ನಾನಾ ಪ್ರಕಾರವಾಗಿ ನಾನಾ ರೂಪವನ್ನು ಕೂಡ ಇಟ್ಟು, ನಾನಾ ಹೆಸರುಗಳನ್ನು ಕೂಡ ಇಟ್ಟು, ನಾಮಾಂಕಿತಗಳನ್ನು ಕೂಡ ಇಟ್ಟು ಆ ತಾಯಿಯ ಜಯಘೋಷವನ್ನು ಕೂಡ ಹಾಕುತ್ತಾ ಹಾಕುತ್ತಾ ಕೂಗುತ್ತಾ, ಆ ಕೂಗಿದ ಶಬ್ದ, ಹಾಕಿದ ಶಬ್ದ ಆ ಅರಮನೆಗೆ ದಿಗ್ಭ್ರಾಂತನಾಗಿ ಗೊತ್ತಾಯಿತು. ಚಿಕ್ಷುರ ಮಹಾರಾಜನಿಗೆ ಗೊತ್ತಾಯಿತು. ಓ ಮಹಿಷಾಸುರ ರಾಜನೇ, ಇಲ್ಲಿ ನಮ್ಮ ಅರಮನೆ ಸಮೀಪ ಯಾರೋ ಹೊಂಟಾರ, ಭೂಮಿನ ಒಂಥರ ಧಗಧಗ ಧಗಧಗ ಮ್ಯಾಕ ಕೆಳಕ ಮ್ಯಾಕ ಕೆಳಕ ಹಾಲಾಕತ್ತಾದ. ಇನ್ನೇನು ತಗೊಳ್ರಿ, ಕೈಯಲ್ಲಿ ಇರ್ತಕ್ಕಂತಹ ಗದೆಯನ್ನು ತಗೊಳ್ರಿ, ಶೂಲಗಳನ್ನು ಕೂಡ ತಗೋರಿ, ಕೊಡ್ಲಿ ತಗೋರಿ, ಬರ್ಚಿ ತಗೋರಿ, ಎಲ್ಲ ಏನೇನು ಯಾರು ಬರ್ತಾರೋ ಅವರನ್ನು ಬಂದು ತುಂಡು ತುಂಡು ತುಂಡಾಗಿ ಕತ್ತರಿಸಿ ಬಿಡ್ರಿ ಅಂತ ತಿಳ್ಕೊಂಡ ಮಹಿಷಾಸುರ ಚಿಕ್ಷುರನಿಗೆ ಹೇಳ್ದ. ಚಿಕ್ಷುರ ಮಹಾರಾಜ ಬಿಡಾಲನಿಗೆ ಹೇಳ್ದ, ಬಿಡಾಲ ರಸಿಲೋಮನಿಗೆ ಹೇಳ್ದ, ರಸಿಲೋಮನು ಕೂಡ ತನ್ನ ಸೈನ್ಯಕ್ಕೆ ಹೇಳ್ದ, ಹೋಗ್ರಿ, ಅಲ್ಲಿ ಯಾರೋ ಬರಾಕತ್ತಾರ, ಇನ್ನೇನು ನಮ್ಮ ಅರಮನೆಯನ್ನು ಕೂಡ ಸಮೀಪ ಹೊಂಟಾರ, ಈ ಭೂಮಿನ ಒಂಥರ ರಣ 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 ಕುಣಿಲಿಕತ್ತದ, ಹೋಗ್ರಿ, ಆ ಬರ್ಚಿ ಈ ಎಲ್ಲ ಆಯುಧಗಳನ್ನು ಕೂಡ ತೆಗೆದುಕೊಂಡು ಯಾರು ಬರ್ತಾರ ಅವರನ್ನು ಕತ್ತರಿಸಿ ನಮ್ಮ ಮಹಾರಾಜನ ಪಾದದ ಕೆಳಗೆ ಹಾಕ್ರಿ ಅಂತ ತಿಳ್ಕೊಂಡು ರಸಿಲೋಮ ತನ್ನ ಸೈನ್ಯಕ್ಕೆ ಕಳಿಸ್ತಾನೆ. ರಸಿಲೋಮ ಅಂತಂದ್ರೆ ಯಾರು? ಅವನು ಹೆಂಗ ಬಂದ, ಅವನು ಯಾವ ರೀತಿ ಹುಟ್ಟದ ಅನ್ನೋದು ನಮ್ಮ ಪಠಣಕಾರರಾಗಿರ್ತಕ್ಕಂಥವರು ಓದಿದ ನಂತರವೇ ಮುಂದೆ ಏನಾಗ್ತದೆ ಶಾಂತತೆಯಿಂದ ಕೇಳೋಣ.